Subrahmanyeshwara ಜಾತ್ರಾ ಮಹೋತ್ಸವ ನಡೆಯುತ್ತೆ. ಅದರ ಅಂಗವಾಗಿ ನೀವು ನಾಳೆ ತುಂಬಾ ಜಾತ್ರೆ ರಶ್ ಇರುತ್ತೆ ಅನ್ನೋ ಉದ್ದೇಶಕ್ಕೇನೋ ಇವತ್ತೇ ಇಟ್ಕೊಂಡಿದ್ದೀರ ಕಾರ್ಯಕ್ರಮ, ತುಂಬಾ ಸಂತೋಷ. ಈ ಒಂದು ಆರ್ಯ ವೈಶ್ಯ ಅಂದ್ರೆ ಗೊತ್ತೇ ಇದೆ, ರಾಜ್ಯದಲ್ಲಾಗ್ಬೋದು ದೇಶದಲ್ಲಾಗ್ಬೋದು, ಹಳ್ಳಿಯಿಂದ ಡೆಲ್ಲಿವರೆಗೂ ನಿಮ್ಮನ್ನ ಸಾಹುಕಾರರಿಂದ ಉಚ್ಚಾರಣೆ ಮಾಡ್ತಾರೆ ಅಲ್ವಾ? ಆ ಭಾಗ್ಯ ಯಾರಿಗೂ ಸಿಗಲ್ಲ. ಆಮೇಲೆ ನಮಗ್ ಮೊದಲಿಂದಲೂ ಆರ್ಯ ವೈಶ್ಯ ಜನಾಂಗದ ಅಣ್ಣ ತಮ್ಮಂದ್ರೆ ಜಾಸ್ತಿ ನಮಗೆ ಸಹಕಾರ ಕೊಟ್ಕೊಂಡು ಬರ್ತಾ ಇದ್ದಾರೆ. ಮೊದಲನೇದಾಗಿ ನಮ್ಮ ತಾಲೂಕಿನಲ್ಲಿ ಅವರು ದೊಡ್ಡ ಶ್ರೀಮಂತರೇ, ನಮ್ಮ ಬಾಬಣ್ಣವ್ರ ತಂದೆಯವರು, ನಮ್ಮ ತಂದೆ ಸಮಾನಂತ ಜಿ ಎಸ್ ಧರ್ಮಪಾಲ್ ಅವರು ಇಪ್ಪತ್ತು ವರ್ಷಗಳ ಕಾಲ ಪುರಸಭೆಯನ್ನ ಆಡಳಿತ ನಡೆಸಿದ್ರು. ಹೆಂಗೆ ಅಂದ್ರೆ ಪಕ್ಕದಲ್ಲಿ ಯಾರು ಉಸಿರು ಬಿಡ್ತಾ ಇರ್ಲಿಲ್ಲ. ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಕೇಳಿ ಫಿಟಿಕ್ ಫಿಟಿಕ್ ಅಂತಿರ್ಲಿಲ್ಲ, ಆ ಮಟ್ಟಕ್ಕೆ ಕಂಟ್ರೋಲ್ ಇಟ್ಕೊಂಡಿದ್ರು ಅವ್ರು ಇರೋವರೆಗೂ. ಪಾವಗಡದಲ್ಲಿ ಯಾರೇ ಎಂ ಎಲ್ ಎ ಆಗ್ಬೋದು, ಯಾರೇ ಇರ್ಬೋದು, ಮುನ್ಸಿಪಲ್ ಅವ್ರ ಕಂಟ್ರೋಲ್. ಆಮೇಲೆ ಪಕ್ಷದಲ್ಲಿ ಸುಮಾರು ವರ್ಷ ಅಧ್ಯಕ್ಷ ಕೆಲಸ ಮಾಡಿದ್ರು. ಅದೇ ರೀತಿ ನಾವು ನಮ್ಮ ಸಹೋದರರು ಹಿರಿಯಣ್ಣ ಬಾಬಣ್ಣವರು ಪುರಸಭಾ ಅಧ್ಯಕ್ಷರು ಮಾಡಿದ್ದೀವಿ. ಹದಿನಾರು ಹದಿನೆಂಟು ವರ್ಷ ಇಬ್ರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಜೋಡೆತ್ತಿನ ಕೆಲಸ ಮಾಡಿದ್ವಿ ಇಬ್ರು. ಮತ್ತು ನಿಮ್ಮಂತ ಶ್ರೀಮಂತರುಗಳು ಕೊಟ್ಟಿರೋ ದುಡ್ಡು ಒಂಬತ್ತು ಕೋಟಿ ನಮ್ಮ ತಹಸೀಲ್ದಾರ್ ಅಕೌಂಟ್ ಅಲ್ಲಿ ಇದೆ. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ, ನೀವೆಲ್ಲ ಶ್ರೀಮಂತರೇ. ಆಮೇಲೆ ಮುಖ್ಯವಾಗಿ ಇವರು ನಮ್ಮ ಅಧ್ಯಕ್ಷರು ಸತ್ಯನಾರಾಯಣ ಸಾಹೇಬರು, ನೀವು ಸ್ವಲ್ಪ ದೊಡ್ಡದಾಗೆ ನಮ್ಮ ದೇವ್ರ ಕಡೆ ಮನವೊಲಿಸ್ಬೇಕು ದೇವ್ರಿಗೆ ಅಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತಿದ್ದೀನಿ. ಯಾಕಂದ್ರೆ ನಾವು ಕೈಲಾದಷ್ಟು ಮುಜರಾಯಿ ಇಲಾಖೆಯಲ್ಲಿ ದೇವಸ್ಥಾನ ಇರೋದ್ರಿಂದ ಮಾನ್ಯ ರಾಮಲಿಂಗಾರೆಡ್ಡಿ ಅವರ ಹತ್ರ ಮಾತಾಡಿದ್ದೀನಿ. ನಾನು ಹದಿನೈದು ಕೋಟಿಗೆ ಬೇಡಿಕೆ ಇಟ್ಟಿದ್ದೀನಿ. ಆಮೇಲೆ ನಮ್ಮಂಥವ್ರು ಎಷ್ಟೆಷ್ಟು ಕೈಲಾಗುತ್ತೋ ಅಷ್ಟೆಲ್ಲ ಸಹಾಯ ಮಾಡಿ ಭಕ್ತಾದಿಗಳಿಂದ ಅವರು ಎಷ್ಟು ಕೊಡ್ಲಿಕ್ಕಾಗುತ್ತೋ ಅದನ್ನು ಸ್ವಲ್ಪ ಅಮೌಂಟನ್ನು ಕಲೆಕ್ಟ್ ಮಾಡಿ ಸುಂದರವಾದ ದೇವಸ್ಥಾನ ನಿರ್ಮಾಣ ಮಾಡಿ ಜೊತೆಯಲ್ಲಿ ಒಳ್ಳೆ ಕಲ್ಯಾಣ ಮಂಟಪ ಮಾಡಬೇಕು ಅಂತ ಒಂದು ಆಸೆ ಇಟ್ಕೊಂಡಿದ್ದೀವಿ. ಆ ಆಸೆ ಎನ್ ಆರ್ ಅಶ್ವಥ್ ಅವರು ಸಮಿತಿ ಸದಸ್ಯರಿದ್ದಾರೆ, ಈಗ ನಿಮ್ಮನ್ನು ಹಾಕೊಂಡಿದ್ದೀನಿ ಆ ಸಮಿತಿಗೆ. ಹಾಗಾಗಿ ನನ್ನ ಉದ್ದೇಶ ಇಷ್ಟೇ, ಸುಬ್ರಹ್ಮಣ್ಯ ಸ್ವಾಮಿ ಪರಮ ಭಕ್ತ ನಾನು. ಹಾಗಾಗಿ ನನಗೆ ಕುಕ್ಕೆಗೆ ಹೋದ್ಮೇಲೆನೆ ನಂಗೆ ಮದುವೆ ಆಗಿತ್ತು, ಹದಿನೈದು ದಿವಸಕ್ಕೆ ಮದುವೆ ಸೆಟ್ ಆಗ್ಬಿಡ್ತು ಹೋಗಿ ಬಂದ ಮೇಲೆ. ಹಂಗಾಗಿ ಸುಬ್ರಹ್ಮಣ್ಯ ಸ್ವಾಮಿ ಅಂದ್ರೆ ವಿಶೇಷವಾಗಿ ನನ್ನ ಆರಾಧನೆ. ಶಾಸಕನಾಗಿ ಅದು ಬಿಟ್ಟೆ ಅಧ್ಯಕ್ಷ ಕೆಲಸ ಅಲ್ವೇನಣ್ಣ.
ಹಾಗಾಗಿ ನಮ್ಮ ಎನ್ ಆರ್ ಅಶ್ವಥ್ರವರು ಅಷ್ಟೇ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು ಮಾಡಿದ್ದೀವಿ. ವಿವಿಧ ಕ್ಷೇತ್ರಗಳಲ್ಲಿ ನಮಗೆ ನಮ್ಮ ಸ್ನೇಹಿತರನ್ನ ನಾಮಿನಿ ಕೌನ್ಸಿಲರ್ಗಳಿರ್ಬೋದು, ಆರ್ಯ ವೈಶ್ಯ ಸಮಾಜದವರಂದ್ರೆ ಅತಿ ಹೆಚ್ಚು ಪ್ರೀತಿ ನಮಗೆ. ಅಂದ್ರೆ ಬುದ್ಧಿವಂತರ ಜೊತೆ ಇರ್ಬೇಕು ನಾವು. ಅವರು ಬುದ್ಧಿ ಎಲ್ಲ ಕಲಿತಾ ಇದ್ದೀನಿ ನಾನು ಸ್ವಲ್ಪ ಸ್ವಲ್ಪ, ನನಗೆ ಕಲಿಸವ್ರೆ ನಮ್ಮ ಬಾಬಣ್ಣವರು. ಅದೇ ರೀತಿ ಸುಬ್ರಹ್ಮಣ್ಯ ಸ್ವಾಮಿ ಈ ಕ್ಷೇತ್ರದಲ್ಲಿ ಹೊರಗಡೆಯಿಂದ ಯಾರಾದರೂ ಬಂದ್ರೆ, ಭಕ್ತಾದಿಗಳು ಬಂದ್ರೆ ಮಲಗಲಿಕ್ಕೆ ಜಾಗ ಇರಲಿಲ್ಲ, ಊಟದ ವ್ಯವಸ್ಥೆ ಇಲ್ಲ ಇಲ್ಲಿ. ಇದೆಲ್ಲ ನಾನು ನೋಡಿ ಒಂದು ಪಣವನ್ನ ತೊಟ್ಟಿದ್ದೆ ನನ್ನ ಚುನಾವಣೆ ಸಂದರ್ಭದಲ್ಲಿ, ಏನಾದರೂ ಮಾಡಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನನ ಕುಕ್ಕೆ ಮತ್ತು ಘಾಟಿಗಿಂತ ಇನ್ನೂ ಹೆಚ್ಚಿಗೆ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಅದೇ ಕೆಲಸದಲ್ಲಿತ್ತು. ಮೊನ್ನೆ ಒಂದು ವ್ಯವಸ್ಥಾಪನಾ ಸಮಿತಿಯನ್ನ, ಒಂದು ಕಮಿಟಿಯನ್ನ ರೆಸಲ್ಯೂಷನ್ ಮಾಡಿ ಕಳಿಸಿದ್ವಿ. ಪೊಲೀಸ್ ವೆರಿಫಿಕೇಶನ್ ಆಗೋಗಿದೆ. ಇದನ್ನ ಮೂವತ್ನಾಲ್ಕು ಕೋಟಿ ವೆಚ್ಚದಲ್ಲಿ ದೇವಸ್ಥಾನ ಇಂಪ್ರೂವ್ಮೆಂಟ್ಗೆ ಅಂತೇಳಿ ಟೆಂಡರ್ ಕರೆಯಕ್ಕೆ ಟೆಂಡರ್ ಪ್ರೋಸೆಸ್ ಅಲ್ಲಿದೆ. ಈ ಒಂದು ಕೊನೆ ಈ ಈ ಒಂದು ಜಾತ್ರಾ ಮಹೋತ್ಸವ ಮುಗಿದ ತಕ್ಷಣ ಆ ಶಾಸ್ತ್ರ ಎಲ್ಲ ಕೇಳಿ ಅದು ಟೈಮು ಎಲ್ಲ ತಿಳ್ಕೊಂಡು ಮಾನ್ಯ ಮಂತ್ರಿಗಳು ಏನಾದರೂ ಸಿದ್ದರಾಮಯ್ಯನವ್ರು ಬಂದ್ರೆ ಸೋಲಾರ್ ಪಾರ್ಕ್ದೊಂದು ಇನಾಗ್ರೇಷನ್ ಇದೆ ಇಲ್ಲಿ ರ್ಯಾಪ್ಟೆ ಪಂಚಾಯತ್ ಪಕ್ಕದ ಪಂಚಾಯತಿಯಲ್ಲಿ ಅದು. ಆಮೇಲೆ ನಮ್ದು ಬೈಪಾಸ್ ನೂರ ಮೂವತ್ತೈದು ಕೋಟಿ ಬೈಪಾಸ್ ಆಗಿದೆ. ಎಲ್ಲ ಮಂತ್ರಿಗಳು ಬಂದ್ರೆ ಇಲ್ಲೇ ದೊಡ್ಡ ಕಾರ್ಯಕ್ರಮ ಮಾಡಿ ಅವ್ರ ಕೈಲೇ ನಾನು ಗುದ್ದಲಿ ಪೂಜೆಯನ್ನ ನೆರವೇರಿಸಬೇಕು ಅಂತ ಮನ್ಸಲ್ಲಿ ಅಂದ್ಕೊಂಡಿದ್ದೀನಿ. ಆ ಭಗವಂತ ಸುಬ್ರಹ್ಮಣ್ಯ ಸ್ವಾಮಿ ಆ ಶಕ್ತಿಯನ್ನ ಕೊಟ್ರೆ ಎರಡು ವರ್ಷದಲ್ಲಿ ದೇವಸ್ಥಾನವನ್ನ ಕಟ್ಟಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನವನ್ನ ಪಡಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ. ಇರೋದ್ರಿಂದ ನಾನು ಬುದ್ಧಿವಂತನಾಗಿ ನಾನು ಇವತ್ತು ಶಾಸಕನಾಗಿದ್ದೀನಿ. ಅದಕ್ಕೆಲ್ಲ ಪ್ರಾಮಾಣಿಕವಾಗಿ ನಮ್ಮ ಬಾಬಣ್ಣವರು ಒಂದು ರೂಪಾಯಿ ದುಡ್ಡು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಸರ್ವಿಸ್ ಮಾಡಿಕೊಟ್ಟಿದ್ದಾರೆ ಪಕ್ಷಕ್ಕೆ, ನನಗೆ ಹದಿನಾರು ವರ್ಷ ಜೊತೆಯಲ್ಲಿ ಕೆಲಸ ಮಾಡಿದ್ದಕ್ಕೆ ಅವ್ರ ಋಣ ಎಲ್ಲ ತೀರಿಸ್ಬೇಕಂತೇಳಿ ನಾನು ಅದೇ ಅಧ್ಯಕ್ಷನ ಮಾಡ್ಬಿಟ್ಟೆ ಅವ್ರನ್ನ. ಮುಂದೆ ಸಹ ಅವ್ರಿಗೆ ಅವಕಾಶ ಕೊಡ್ತೀನಿ ಏನಣ್ಣ. ಹಾಗಾಗಿ ಆರ್ಯ ವೈಶ್ಯ ದ ಅಣ್ಣ ತಮ್ಮಂದ್ರೆ, ಈ ಒಂದು ಸುಬ್ರಹ್ಮಣ್ಯ ಸ್ವಾಮಿ ರವಿಶಂಕರ್ ಸರ್ ಅವ್ರದ್ದು ನಮ್ಮ ಬಾಬಣ್ಣ ಹೇಳ್ತಾ ಇದ್ರು, ಮಲ್ಲೇಶ್ವರಂ ಕ್ಯಾಂಡಿಡೇಟ್ ಆಗ್ಬೇಕು ಅಂತಿದ್ದಾರೆ. ಶರವಣ ಅಣ್ಣವ್ರ ತರ ತಾವು ಬೆಳಿಬೇಕು ಸರ್, ಎಲ್ಲಾ ಶಕ್ತಿ ಇದೆ ನಿಮ್ಮಲ್ಲಿ. ರಾಜಕಾರಣದಲ್ಲಿ ನೋಡಿ ಟೈಗರ್ ನುಗ್ದಂಗ್ ನುಗ್ತಾರೆ ಅವರು, ಹಾ ಹಂಗ ನುಗ್ಬೇಕು ಏನಣ್ಣ. ಆಮೇಲೆ ನಿಮ್ಗೆ ಎಲ್ಲ ಶಕ್ತಿ ಇದೆ. ನಾವು ನಮಗಂದ್ರೆ ಒಂದಿದ್ರೆ ಒಂದಿರಲ್ಲ, ದುಡ್ಡಿದ್ರೆ ಅದಿರಲ್ಲ, ಅದಿದ್ರೆ ಇದಿರಲ್ಲ ಅನ್ನಂಗೆ ನಮ್ದು.
ಇಲ್ಲ ಹಾಗೆ ಭಗವಂತ ನಮ್ಮಂಥವ್ರನ್ನ ನೂರಾರು ಜನನ್ನ ಮೇಂಟೈನ್ ಮಾಡೋ ಶಕ್ತಿ ನಿಮ್ಗಿದೆ. ಆಮೇಲೆ ಹಳ್ಳಿಯಿಂದ ನೋಡ್ರಿ, ಒಂದು ಅಂಗಡಿ ಇಟ್ಕೊಂಡ್ರೆ, ಒಂದು ಅಂಗಡಿ ಇಟ್ಕೊಂಡಿದ್ರೆ ನಾವು ಶೆಟ್ರ ಮನೆಗಳಿಗೆಲ್ಲ ಸಾಲ ತರ್ತಿದ್ವಿ, ರೇಷನ್ನು ಅದು ಇದೆಲ್ಲ. ಆಮೇಲೆ ನಮ್ಮ ಅಪ್ಪ ಅವ್ರಿಗೆ ವೈ ಎನ್ ಎಸ್ ಕೋಟೆ ಶೆಟ್ರುಗಳೇ ನಮ್ಗೆ ರಕ್ಷಣೆ. ಅದೆಲ್ಲ ಜೀವನದಲ್ಲಿ ನಾವು ಏನು ಮರೆಯಲ್ಲ. ಆಮೇಲೆ ಅಷ್ಟೊಂದು ವಿಶ್ವಾಸ ನಮ್ಮಪ್ಪ ಅಂದ್ರೆ ಅವ್ರಿಗೆ ಏನು ಬೇಕಾದ್ರೂ ಕೊಟ್ಬಿಡೋರು, ಅಷ್ಟೊಂದು ವಿಶ್ವಾಸ. ನಾ ಹಂಗೆ ಅದೇ ರೀತಿ ನಮಗೂ ನಮ್ಮ ಬಾಬಣ್ಣವರು ಅಶ್ವತ್ಥರವರೆಲ್ಲ ಸಹಕಾರ ಕೊಡ್ತಿದ್ದಾರೆ.
ಮತ್ತು ವೇದಿಕೆಯಲ್ಲಿ ಆಸೀನರಾಗಿರತಕ್ಕಂಥ ಎಲ್ಲ ಹಿರಿಯ ಗಣ್ಯರೇ ಮತ್ತು ನನ್ನ ಎಲ್ಲ ಕುಲ ಬಾಂಧವರೇ, ವಾಸವಿ ಮಾತೆಯ ಆಶೀರ್ವಾದದಿಂದ ಈ ಒಂದು ಪೌರಾಣಿಕ ಹಿನ್ನೆಲೆಯಲ್ಲಿ ಈ ಒಂದು ದೇವಸ್ಥಾನ, ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನದ ಒಂದು ಪ್ರಮುಖ ಒಂದು ಸ್ಥಳದಲ್ಲಿ ಈ ಒಂದು ಅನ್ನಛತ್ರ ಮತ್ತು ಪ್ರಾರ್ಥನಾ ಮಂದಿರ ಇಷ್ಟು ವಿಶಾಲವಾಗಿ ಸುಮಾರು ಆರು ಎಕರೆ ಜಾಗದಲ್ಲಿ ಏನು ನಿರ್ಮಾಣ ಆಗಿರತಕ್ಕಂಥ ಈ ಒಂದು ಕಾರ್ಯವನ್ನ ನೆರವೇರಿಸಿರತಕ್ಕಂಥ ಈ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಮನೆ ಕೆಲಸ ಮಾಡ್ಕೋಬೇಕಾದ್ರೆ ಭಾರಿ ಕಷ್ಟ ಆಗ್ತದೆ. ಅಂಥದ್ರಲ್ಲಿ ಸಮಾಜದ ಕೆಲಸ ಇವತ್ತು ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಇಡೀ ರಾಜ್ಯದಿಂದ ಎಲ್ಲಾ ಕಡೆಯಿಂದ ಬರ್ತಾರೆ. ಬರುವಂತ ಭಕ್ತಾದಿಗಳಿಗೆ ಅನ್ನ ಸಂದರ್ಪಣ ಮಾಡೋದಷ್ಟೇ ಅಲ್ಲ, ಅವರು ಉಳ್ಕೊಳ್ಳಿಕ್ಕೆ ಜಾಗ ಮತ್ತು ಒಂದು ಕಲ್ಯಾಣ ಮಂಟಪ, ಈ ತರ ವಿಶಾಲವಾದ ಒಂದು ಡೈನಿಂಗ್ ಹಾಲ್, ಸುಸೂತ್ರವಾದ ಎಲ್ಲ ಉಳ್ಕೊಳ್ಳೋ ವ್ಯವಸ್ಥೆಯನ್ನ ಮಾಡಿ ಇವತ್ತೊಂದು ಅದ್ಭುತವಾದಂತ ಕಾರ್ಯಕ್ರಮಕ್ಕೆ ನಾಂದಿ ಹಾಡಿದ್ದಾರೆ. ಎಲ್ಲೇ ಹೋಗ್ಲಿ ನಮ್ಮ ಆರ್ಯ ವೈಶ್ಯರು ಧರ್ಮವನ್ನ ಎತ್ತಿಡಿಯುವಂತ ಕೆಲಸವನ್ನ ನಾವು ಯಾವತ್ತೂ ಕೂಡ ಹಿಂದೂ ಧರ್ಮವನ್ನ ಎತ್ತಿಡಿಯುವಂತ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದೀವಿ. ಧರ್ಮ ಧರ್ಮತ ರಕ್ಷಿತ ಅಂತ ಹೇಳ್ತೀವಿ. ಧರ್ಮವನ್ನ ನಾವು ಕಾಪಾಡಿದ್ರೆ ಧರ್ಮ ನಮ್ಮನ್ನ ಕಾಪಾಡುತ್ತೆ ಅನ್ನೋದಕ್ಕೆ ಆದಂತ ಶ್ರೀಯುತ ವೆಂಕಟೇಶ್ ಅಣ್ಣ ಅವರೇ ಹಾಗೂ ಕರ್ನಾಟಕ ಆರ್ಯವೈಶ್ಯ ಮಹಾಸಭೆಯ ಅಧ್ಯಕ್ಷರು, ನನ್ನ ಆತ್ಮೀಯರು ಆದಂಥ ಶ್ರೀಯುತ ರವಿಶಂಕರ್ ಅವರೇ ಮತ್ತು ಎ ವಿ ಹಾಸ್ಪಿಟಲ್ನ ಮುಖ್ಯಸ್ಥರು, ನಮ್ಮ ಜನಾಂಗದ ಮುಖ್ಯಸ್ಥರು ಆದಂಥ ಶ್ರೀಯುತ ಡಾಕ್ಟರ್ ರಮೇಶ್ ರವರೇ ಹಾಗೂ ರಮೇಶ್ ಅವರ ಧರ್ಮಪತ್ನಿ ಮತ್ತು ಡಾಕ್ಟರ್ ಸರಸ್ವತಿರವರೇ ಮತ್ತು ನಗರ ಪುರಸಭೆನ ನಗರಸಭೆನ ಪುರಸಭೆ ಅಧ್ಯಕ್ಷರು ಆದಂಥ ನಮ್ಮ
ಪುರಸಭೆ ಪುರಸಭೆ ಸರ್. ಸುದೇಶ್ ಬಾಬು.
ಸುರೇಶ್ ರವರೇ ಮತ್ತು ಈ ಒಂದು ಟ್ರಸ್ಟಿನ ಅಧ್ಯಕ್ಷರು ಆದಂಥ ಶ್ರೀನಿವಾಸ್ ರವರೇ ಮತ್ತು ಶಿಕ್ಷಣ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಸುದೇಶ್ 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 ಬಾಬು.
ಆಗ್ಲೇ ನಮ್ಮ ಶಾಸಕರು ಇಲ್ಲಿ ಹೇಳ್ತಾ ಇದ್ರು, ನಾವು ಮೂವತ್ನಾಲ್ಕು ಕೋಟಿ ಹಣ ತಂದಿದ್ದೀವಿ, ಈ ಒಂದು ಸ್ಥಳ ಇನ್ನಷ್ಟು ಅಪ್ಗ್ರೇಡ್ ಆಗಬೇಕು, ಅದಕ್ಕೆ ಎಲ್ಲಾ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಹುಶಃ ಅದು ಕೂಡ ನಮ್ಮ ಮುಂದಿನ ದಿನಗಳಲ್ಲಿ ಈ ಒಂದು ಕ್ಷೇತ್ರ ಇನ್ನಷ್ಟು ಅಭಿವೃದ್ಧಿ ಆಗೋದ್ರಲ್ಲಿ ಎರಡನೇ ಮಾತಿಲ್ಲ ಅನ್ನೋದನ್ನ ನಾನು ಬಯಸ್ತಾ ಇದ್ದೀನಿ. ಮತ್ತು ಏನೇ ಮಾಡಿದ್ರು ಕೂಡ ನಮ್ಮ ಸಂಸ್ಕೃತಿ ಸಂಸ್ಕಾರವನ್ನ ನಾವು ಯಾವತ್ತೂ ಬಿಟ್ಕೊಡೋ ಪ್ರಶ್ನೆನೇ ಇಲ್ಲ. ಹಸಿದಾಗ ತಿನ್ನುವುದು ಪ್ರಕೃತಿ, ಹಸಿವಿರದಾಗ ತಿನ್ನುವುದು ವಿಕೃತಿ, ಹಸಿವಿದ್ದಾಗ ಇನ್ನೊಬ್ಬರು ಕೊಟ್ಟು ತಿಂತೀವಲ್ಲ, ಅದು ನಮ್ಮ ಆರ್ಯ ವೈಶ್ಯ ಜನಾಂಗದ ಸಂಸ್ಕೃತಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅಂತ ಒಂದು.